ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವ ಎರಡು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ, ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ನೋಡಿ. ಮೊದಲನೇದಾಗಿ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಕೊಟ್ಟಿದ್ದಾರೆ, ಎಷ್ಟು ದಿನ, ಯಾವ ಟೈಮಿಂಗ್ಸ್ ಅಂತ ಹೇಳ್ತೀನಿ. ಎರಡನೇದಾಗಿ ನೀವು ಅಕ್ಕಿ ತಗೊಳಕ್ ಹೋಗ್ತಿದ್ರಲ್ಲ ಡಿಪೋಗೆ, ಸೊ ಅಕ್ಕಿ ಕೊಡೋದ್ರಲ್ಲಿ ರಾಜ್ಯ ಸರ್ಕಾರ ಮತ್ತೆ ಬದಲಾವಣೆ ಮಾಡಿದೆ. ಏನ್ ಮಾಡಿದ್ದಾರೆ, ಈ ಮೇ ತಿಂಗಳಿಂದನೇ ಸ್ಟಾರ್ಟ್ ಆಗ್ತಾ ಇದೆ, ಅದು ಕೂಡ ತಿಳಿಸ್ತೀನಿ. ಆಹಾರ ಇಲಾಖೆನ ಸ್ಪಷ್ಟನೆ ಮಾಡಿರುವಂತದ್ದು. ಸೊ ಮೊದಲನೇದಾಗಿ ಹೊಸ ರೇಷನ್ ಕಾರ್ಡ್ ಬಗ್ಗೆ ತಿಳಿಬೇಕು ಅಂತಂದ್ರೆ ನಾಳೆಯಿಂದ ಅಂದ್ರೆ 2ನೇ ತಾರೀಕಿನಿಂದ, ಮೇ 2ನೇ ತಾರೀಕಿನಿಂದ 5ನೇ ತಾರೀಕಿನ ತನಕ ಹೊಸ ರೇಷನ್ ಕಾರ್ಡ್ಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆ ತನಕ ಇರುತ್ತೆ. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್, ಗ್ರಾಮ 1 ಕರ್ನಾಟಕ 1ಗೆ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. 6 ವರ್ಷದ ಒಳಗಿರೋ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದ್ರ ಮೇಲಿರುವವರಿಗೆ ಆಧಾರ್ ಕಾರ್ಡು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ತಗೊಂಡು ಹೋಗಿ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳಿ. ಅಪ್ರೂವಲ್ ಇನ್ನು ಕೊಟ್ಟಿಲ್ಲ, ಅವ್ರು ಕೊಟ್ಟಾಗ ನೋಟಿಫಿಕೇಶನ್ ಬರುತ್ತೆ, ಖಂಡಿತ ತಿಳಿಸ್ತೀನಿ. ಸದ್ಯಕ್ಕಿನ್ನೂ ಬಿಟ್ಟಿಲ್ಲ. ಅಂಡ್ ಇನ್ನ ರೇಷನ್ ಅಕ್ಕಿ ತಗೊಳ್ಳೋದ್ರ ಬಗ್ಗೆ ಹೇಳೋದಾದ್ರೆ, ಈಗ 5 ಕೆಜಿ ಅಕ್ಕಿ ಕೊಡ್ತಿದ್ರೆ ರಾಜ್ಯ ಸರ್ಕಾರದ ಕಡೆಯಿಂದ, ಅದ್ರಲ್ಲಿ 3 ಕೆಜಿ ಅಕ್ಕಿ, 2 ಕೆಜಿ ಬೇರೆ ಎರಡು ಧಾನ್ಯವನ್ನ ಕೊಡ್ತಾ ಇದಾರೆ. ದಕ್ಷಿಣ ಭಾಗದ ಜನರಿಗೆ ರಾಗಿ ಕೊಡ್ತಾರೆ, ಯಾಕಂದ್ರೆ ಹೆಚ್ಚು ಅವರು ಸೇವನೆ ಮಾಡ್ತಾರೆ. ಇನ್ನ ಉತ್ತರ ಕರ್ನಾಟಕ ಈ ಸೈಡ್ ಭಾಗದವರಿಗೆ ಜೋಳ ಕೊಡ್ತಾ ಇದಾರೆ, ಯಾಕಂದ್ರೆ ರೊಟ್ಟಿ ಅಲ್ವಾ ನಮ್ ಕಡೆ ಎಲ್ಲ. ಸೊ ಹಾಗಾಗಿ 2 ಕೆಜಿ ಅಕ್ಕಿ, 2 ಕೆಜಿ ಜೋಳ ಇಲ್ವೇ ರಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಸೊ ಈ ಮೇ ಇಂದಾನೇ ಶುರು ಆಗ್ತಾ ಇದೆ. ರಾಗಿನ ಮತ್ತೆ ಜೋಳನ ರೈತರಿಂದ ತಗೊಂಡಿದ್ದಾರೆ, ಕರ್ನಾಟಕದ ರೈತರಿಂದ ಅಂತ ಹೇಳಿದ್ದಾರೆ. ಸೊ ಈ ಮೇ ಇಂದ ಈ ರೀತಿಯಾಗಿ ಇರುತ್ತೆ. ನಿಮ್ಗೇನ್ ಅನ್ಸುತ್ತೆ? ಅಕ್ಕಿ ಕೊಡೋದು ಚೆನ್ನಾಗಿತ್ತಾ, ಧಾನ್ಯ ಕೊಡೋದು ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಅಂಡ್ ಹೊಸ ರೇಷನ್ ಕಾರ್ಡ್ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ.